ನಂತರ ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೀನಿ. ಒಂದು ಬೆಸ್ಟ್ ಕಂಟೆಂಟ್ ತಗೊಂಬಂದಿದ್ದೀನಿ, ಯಾಕಂದ್ರೆ ಗಣೇಶ ಹಬ್ಬ ನಡೀತಾ ಇದೆ. ಗಣೇಶ ಹಬ್ಬಕ್ಕೋಸ್ಕರ ನಮ್ಮ ಮನೇಲಿ ಇಟ್ಟಿರೋ ಗಣೇಶನ್ ತೋರಿಸಿದೆ. ಫಸ್ಟ್ ಟೈಮ್ ನಮ್ಮ ಮನೇಲಿ ಗಣೇಶ ಇಡ್ತಿದೀವಿ, ಅದ್ರ ಬಗ್ಗೆನೇ ವಿಡಿಯೋ ಮಾಡಕ್ ಬಂದಿದ್ದೀನಿ ಯೂಟ್ಯೂಬ್ ಅಲ್ಲಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ ಇಂದ ವಿಡಿಯೋ ನೋಡ್ತಿರೋ ಕೂಡ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾದಲ್ಲಿ ನೋಡ್ತಿರೋ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಹಾಯ್ ಹಲೋ ಗೈಸ್, ನಮಸ್ಕಾರ. ನಾನ್ ನಿಮ್ಮ ಉತ್ತರ ಕರ್ನಾಟಕ ಹುಡುಗ, ಅದು ಜವಾರಿ ಧಾರವಾಡ ಕನ್ನಡದ ಹುಡುಗ, ನಾನ್ ನಿಮ್ಮ ವಿನೋದ್. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಫುಲ್ ನಮ್ಮ ಮನೆಯಲ್ಲಿರೋ ಗಣೇಶನ ಬಗ್ಗೆ ತೋರಿಸ್ತೀನಿ. ಗಾಳಿ ಆಲ್ರೆಡಿ ಹಾರ್ತಾ ಇದೆ, ಕೆಳಗಡೆ ಕರ್ಕೊಂಡು ಹೋಗ್ತೀನಿ. ಮನೆ ಹೇಗಿದೆ, ನಾವು ಗಣೇಶನ ಇಟ್ಟಿದೀವಿ, ಪೂಜೆ ಎಲ್ಲ ಹೇಗ್ ಮಾಡಿದೀವಿ, ಡೆಕೋರೇಷನ್ ಹೇಗ್ ಮಾಡಿದೀವಿ ಎಲ್ಲ ತೋರಿಸ್ತೀನಿ. ಅಕೌಂಟ್ ನ ಯಾರೆಲ್ಲ ಫಾಲೋ ಮಾಡ್ಕೊಳ್ಳೋ ಪ್ಲೀಸ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಬೆಳೆಸಿ. ಓಕೆ
ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಗಣೇಶ ಹಬ್ಬ, ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲೂ ಗಣೇಶ ಕುಣಿಸ್ತಿದ್ವಿ, ಅದಕ್ಕೋಸ್ಕರ ಗಣೇಶನ್ ತಗೊಂಡು ಹೋಗಕ್ ಬಂದಿದೀವಿ. ಒಳಗಡೆ ಗಣೇಶ ಇದೆ, ಪೂಜೆ ಮಾಡ್ಕೊಂಡು ಹೇಗೆಲ್ಲ ಗಣೇಶ ತಗೊಂಡು ಹೋಗ್ತೀವಿ ಅಂತ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಯಾರೆಲ್ಲ ಯೂಟ್ಯೂಬ್ ಇಂದ ನೋಡ್ತಿದ್ರೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಂದ ಎಲ್ಲರೂ ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಳ್ಳಿ. ಇದೇ ತರದ ವಿಡಿಯೋಗಳು ಮತ್ತೆ ಬರ್ತಿರ್ತವೆ.
ಯಾವುದು ಬರೀ ಹಿಂಗ ನೋಡಿ. ಅದ ಇದ್ರ ಇದ್ರನ? ಇದು ಗೌಡ್ರದನೇನ ಅಂತಾರಲ್ಲ.
ಹಲೋ ಗೈಸ್, ಇದೇ ನಮ್ಮ ಮನೆ, ಇದೇ ಪುಟ್ಟಾಗಿರೋ ಮನೆ ರೀಸೆಂಟ್ ಆಗಿ ಕಟ್ಟಿದೀವಿ. ನೋಡ್ತಿದ್ರೆ ಇನ್ನೂ ಈಗ ಮನೆ ಓಪನಿಂಗ್ ಆಗಿದೆ, ಒಂದು ಸಿಕ್ಸ್ ಮಂತ್ ಆಗಿದೆ. ಫಸ್ಟ್ ಟೈಮ್ ಇಲ್ಲೇ ನಮ್ಮ ಮನೇಲಿ ಗಣೇಶ ಹಬ್ಬ ಇಟ್ಟಿದ್ವಿ. ನಮ್ಮ ಅಂಬಾರಿ ನಮ್ಮ ಮನೆದು ಫುಲ್ ಆಗಿ ಮನೆದೊಂದು ಹೋಮ್ ಟೂರ್ ವಿಡಿಯೋ ಮಾಡ್ತೀನಿ, ಟೈಮ್ ಇಲ್ಲ. ಬಟ್ ಈಗ ಗಣೇಶ ಹಬ್ಬ ನಡೀತಾ ಇದೆ, ಗಣೇಶನ್ ಕೈಗೆಲ್ಲ ಡೆಕೋರೇಷನ್ ಮಾಡಿದೀವಿ, ಅದನ್ನೆಲ್ಲ ತೋರಿಸ್ತೀವಿ ನೋಡಿ. ಆಲ್ರೆಡಿ ಎಲ್ಲ ರೆಡಿ ಮಾಡಿದೀವಿ ಡೆಕೋರೇಷನ್ ಮನೇಲಿ. ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ, ನೋಡ್ಕೊಳ್ಳಿ. ಒಳಗಡೆ ಈ ತರ ಇಂಟೀರಿಯರ್ ಮಾಡಿ ಇಲ್ಲಿ ನಮ್ಮ ಬಾಸ್ ಇದ್ದಾರೆ. ಆಲ್ರೆಡಿ ಪೂಜೆ ಎಲ್ಲ ಮುಗಿದೆ, ಟೂ ಡೇಸ್ ಆಗಿದೆ. ವಿಡಿಯೋ ಮಾಡಕ್ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಈಗ ಹೋಗೋಕ್ಕಿಂತ ಮುಂಚೆ ವಿಡಿಯೋ ಮಾಡಿ ಗಣೇಶ ನೋಡಿದ್ರಲ್ಲ, ಇದು ನಮ್ಮ ಮನೆ ಇಂಟೀರಿಯರ್ ಡಿಸೈನ್ ಇದೆ. ಚೆನ್ನಾಗಿ ಮಾಡಿ. ಹೋಮ್ ಟೂರ್ ಒಂದು ವಿಡಿಯೋ ಚೆನ್ನಾಗಿದ್ದು ಸಲುವಾಗಿ ಮಾಡ್ತೀವಿ. ಇದು ಮನೇಲಿ ಹಳೇದು ಓಲ್ಡ್ ಮಾಡೆಲ್ ಟಿವಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ವಿಡಿಯೋ ಮಾಡ್ಬೇಕಂತ ಈಗ ಪ್ಲಾನ್ ಹಾಕಿಲ್ಲ, ಬಟ್ ಗಣೇಶನ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಗೈಸ್ ನಮಸ್ಕಾರ. ಗಣೇಶ ಅಲ್ಲಿದೆ ನೋಡ್ತಿದ್ರ, ಇದೆಲ್ಲ ಡೆಕೋರೇಷನ್ ಮಾಡಿದ್ವಿ. ಸುಮಾರು ಫೋನ್ ಐಟಮ್ಸ್ ಎಲ್ಲ ತರಿಸ್ಬಿಟ್ಟು ಮಾಡಿದ್ವಿ. ಸುಮಾರು ಒಂದು ಫೈವ್ ತೌಸಂಡ್ ತನಕ ಹೋಗಿದೆ. ಅದರದ್ದೇನೆ ಗಣೇಶನ್ಗೋಸ್ಕರನೇ ಗೂಡೆಲ್ಲ ಮಾಡಿದ್ವಿ. ನೋಡ್ತೀವಿ ಇಷ್ಟು ಚೆನ್ನಾಗಿದೆ. ಯಾಕಂದ್ರೆ ಫಸ್ಟ್ ಟೈಮ್ ಇಡ್ತಿರೋದು ಗಣೇಶನ್ದು, ಯಾಕಂದ್ರೆ ಫೇವ್ರೇಟ್ ಫಸ್ಟ್ ಟೈಮ್ ಹಬ್ಬ ಇಡ್ತಿರ್ತೇವಲ್ಲ, ಅದನ್ನ ಮಾಡಕಂತಾನೆ ಈ ತರ ಮಾಡಿರೋದು. ಯಾಕಂದ್ರೆ ವರ್ಷದಲ್ಲಿ ಒಂದ್ಸಲ ಬರೋದು ಹಬ್ಬ, ಅದಕ್ಕೆ ಮಾಡಿರೋದು ಇಷ್ಟು ಚೆನ್ನಾಗಿ. ಯಾಕಂದ್ರೆ ರೇರು ಫಸ್ಟ್ ಟೈಮ್ ನಾನು ಜಾಸ್ತಿ ಊರಲ್ಲಿ ಇರಲ್ಲ, ಬೆಂಗಳೂರಲ್ಲೇ ಜಾಸ್ತಿ ಇರ್ತೇನೆ ನೋಡ್ತಿರ್ತೀರಾ. ಅದಕ್ಕೋಸ್ಕರನೇ ಈಗ ಇದನ್ನೆಲ್ಲ ಮಾಡ್ತಿರೋದು. ಇದೆಲ್ಲ ನಮ್ಮ ಮನೆದೇ ಫುಲ್ಲು. ಇದ್ರ ಬಗ್ಗೆನೇ ಒಂದ್ಸಲ ವಿಡಿಯೋ ಮಾಡ್ಬೇಕಂತ ವೇಟಿಂಗ್ ಅಲ್ಲಿ ಇದ್ದೀನಿ. ಒಂದ್ಸಲ ಮತ್ತೆ ಫ್ರೀ ಮಾಡ್ಕೊಂಡ್ ಬಂದಾಗ ಫುಲ್ಲು ಊರು ಮತ್ತೆ ಮನೆ ಇರೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈಗ ಹಬ್ಬ ಇದೆ ಅಂತ ಗಣೇಶನ್ ಅಷ್ಟೇ ವಿಡಿಯೋ ಮಾಡ್ತಿದ್ದೀನಿ. ಯಾಕಂದ್ರೆ ಫಸ್ಟ್ ಟೈಮ್ ಇಡ್ತಿರೋ ಜೋಶ್ ಚೆನ್ನಾಗಿದೆ, ಖುಷಿ ಚೆನ್ನಾಗಿದೆ. ಯಾರೆಲ್ಲ ನಿಮ್ ಮನೇಲಿ ಕೂಡ ಇದೆ ಫಸ್ಟ್ ಟೈಮ್ ಗಣೇಶನ ಹಬ್ಬ ಇಡ್ತಿರೋದು, ಗಣೇಶನ ಇಟ್ಟಾಗೆಲ್ಲ ಖುಷಿ ಇರುತ್ತಲ್ಲ, ಈ ತರ ವಿಡಿಯೋ ಮಾಡ್ತಿರ್ತೀರಾ. ಫುಲ್ ಶೇರ್ ಮಾಡ್ಕೋಬೇಕಂತ ಆಸೆ ಇತ್ತು, ಅದಕ್ಕೋಸ್ಕರನೇ ಶೇರ್ ಮಾಡ್ತಾ ಇರೋದು. ಯಾರೆಲ್ಲ ನಂತರ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕು, ಸ್ಟಾರ್ಟ್ಅಪ್ ಮಾಡ್ಬೇಕಂತ ತುಂಬಾ ಜನ ಕೇಳ್ತಾ ಇದ್ರು. ಸ್ಟಾರ್ಟ್ ಮಾಡಿ, ಇದೇ ಹಬ್ಬ ಇರುತ್ತೆ ಸ್ಪೆಷಲ್, ಹಬ್ಬ ಇದ್ದಾಗೆಲ್ಲ ಇನ್ನೂ ಸ್ಪೆಷಲ್ ಇರುತ್ತೆ, ಅಲ್ಲಿಂದ ಟ್ರೈ ಮಾಡ್ಕೊಳ್ಳಿ. ಯಾಕಂದ್ರೆ ಏನೋ ಒಂದು ಶುಭ ದಿನ ಎಲ್ಲಿಂದ ಸ್ಟಾರ್ಟ್ಅಪ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಗಣೇಶನಿಂದಾನೇ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ, ಯಾಕಂದ್ರೆ ಗಣೇಶನ್ ಶಕ್ತಿ ಇದ್ರೆ ತುಂಬಾ ಒಳ್ಳೇದಾಗತ್ತೆ ಅನ್ನೋದು ಮನಸ್ಸಿಗೆ ನನ್ನ ಹತ್ರ ಇದೆ. ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ನಾನು ಕಡಿಮೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಕಂಟೆಂಟ್ ನ ಚಲೋ ಸರಿಯಾಗಿ ಮಾಡ್ಬೇಕು, ಒಬ್ಬ ಯೂಟ್ಯೂಬರ್ ಆಗ್ಬೇಕಂತ ಆಸೆನೇ ಇದೆ. ಅದಕ್ಕೋಸ್ಕರ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀನಿ. ನಿಮ್ ಸಪೋರ್ಟ್ ಇರ್ಬೇಕು. ನೋಡ್ತಿದ್ರೆ ಗಣೇಶ ಎಷ್ಟ್ ಚೆನ್ನಾಗೆಲ್ಲ ಅಲಂಕಾರ ಮಾಡಿದ್ವಿ, ತೋರಿಸ್ತೀನಿ ಒಳಗಡೆ ಹೇಗಿದೆ ಎಲ್ಲ ಇದು ಮಾಡ್ಕೊಂಡು ಝೂಮ್ ಮಾಡಿ ತೋರಿಸ್ತೀನಿ. ಇದು ನಮ್ ಗಣೇಶ, ನಮ್ಮ ಮನೆದು. Welcome back. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ಫಸ್ಟ್ ಟೈಮ್ ನೋಡ್ತಾ ಇರೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದೇ ತರದ ಕಂಟೆಂಟ್ಸ್ ಮತ್ತೆ ಬರ್ತಿರ್ತವೆ, ಬೆಂಗಳೂರಿಂದ ಬರುತ್ತೆ, ಹಾಗೆ ಹಳ್ಳಿ ವಾತಾವರಣದ ಎಲ್ಲ ವಿಡಿಯೋಸ್ ನ ಹಾಕ್ತಿರ್ತೀನಿ. ಮತ್ತೆ ನೆಕ್ಸ್ಟ್ ಚಲೋ ಚಲೋ ವಿಡಿಯೋನೆಲ್ಲ ನಾನು ತರ್ತಾ ಇರ್ತೀನಿ. ಓಕೆ, ಈಗ ಇಷ್ಟು ನೋಡ್ತಿದ್ರ, ಇದು ನಮ್ಮನೆ ಗಣೇಶ, ಇಷ್ಟು ಚೆನ್ನಾಗಿದೆ. ಒಳಗಡೆ ಎಲ್ಲ ಒಂದು ಸಿಂಪಲ್ ಡೆಕೋರೇಷನ್ ಮಾಡಿದೀವಿ, ಒಳಗಡೆ ಎಲ್ಲ ಕಬ್ಬಿಣದಲ್ಲೇ ಮಾಡಿದೀವಿ. ಇದು ಆಲ್ಮೋಸ್ಟ್ ಎಲ್ಲ ಇದು ಮಾಡ್ಕೊಂಡು ಲೈಟಿಂಗ್ ನ ಕೊಟ್ಟು ಚೆನ್ನಾಗಿ ಕುಣ್ಸಿದೀವಿ. ಎಷ್ಟ್ ಚೆನ್ನಾಗಿ ವಿರಾಜಮಾನನಾಗಿದೆ ನೋಡ್ತಿರ್ಬೋದು, ಯೂನಿಕ್ ಆಗಿದೆ. ಹಾಗೆ ದೂರಿಂದ ನೋಡಿದ್ರೆ ಒಂದು ಸಿಂಪಲ್ ಡಿಸೈನ್ ಅಲ್ಲಿ ರೆಡಿ ಮಾಡಿದೀವಿ ಇದನ್ನ. ಮನೇಲಿ ನಾನು, ನಮ್ಮ ಅಣ್ಣ, ನಮ್ಮಮ್ಮ ಮತ್ತೆ ಅಕ್ಕ ಕೂಡಿ ರೆಡಿ ಮಾಡಿರೋದು. ಫಸ್ಟ್ ಟೈಮ್ ಮನೆ ಮಾಡಿದೀವಲ್ಲ, ಫಸ್ಟ್ ಟೈಮ್ ಇಡ್ತಿರೋದಂತೆ ಎಲ್ಲ ಹೊಸದಾಗಿ ಪ್ರಿಪರೇಷನ್ ಮಾಡ್ಕೊಂಡು ತಂದು ಕುಣ್ಸಿದೀವಿ. ಗಣೇಶ ಕುಂತಿರೋದು ನಂಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಬುಕ್ ಮಾಡಿ ತಗೊಂಡ್ಬಂದಿದ್ದಾರೆ ಅಣ್ಣ. ವಿಡಿಯೋಸ್ ಇದಾವೆ, ಅದನ್ನು ಕೂಡ ಇದ್ರಲ್ಲಿ ಅಪ್ಲೋಡ್ ಮಾಡ್ಕೋತೀನಿ, ನೋಡ್ಕೊಳ್ಳಿ. ಅಂದ್ರೆ ಗಣಪ ತರಕ್ ಹೋಗಿದ್ದೇನು, ಹೇಗಿತ್ತು ಎಲ್ಲ, ಹೇಗೆಲ್ಲ ತಂದೆ ಅನ್ನೋದ್ರದ್ದು ಫಸ್ಟ್ ಪೂಜೆದ್ ಕೂಡ ಅಪ್ಲೋಡ್ ಮಾಡ್ತೀನಿ. ಇವತ್ತು ಕೂಡ ಇದು ಮಾಡಿದ್ದಾರೆ, ಒಂಥರ ಯುನಿಕ್ ಆಗಿದೆ. ಇದೇ ತರದ ಡಿಸೈನ್ಸ್ ಗಳು ಚೆನ್ನಾಗಿರುತ್ತೆ. ಯಾರಾದ್ರೂ ಮನೇಲೆ ಡೆಕೋರೇಷನ್ ಮಾಡ್ಕೊಳ್ಳಿ, ಈ ತರ ಹೂ ಫ್ಲವರ್ಸ್ ಎಲ್ಲ ಸಿಗುತ್ತೆ. ಅದರಲ್ಲಿ ಡೆಕೋರೇಷನ್ ಮಾಡಿ ಲೈಟಿಂಗ್ಸ್ ಎಲ್ಲ ಕೊಟ್ಟು ಬಿಟ್ಟು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಚೆನ್ನಾಗಿ ಬರುತ್ತೆ. ನೋಡ್ತಿರೋದು ಮನೇಲೆ ಮಾಡಿರೋದು ಎಷ್ಟು ಚೆನ್ನಾಗಿ, ಎಷ್ಟು ಯುನಿಕ್ ಆಗಿ ಕಾಣ್ತಾ ಇದೆ ಅಲ್ವಾ, ಯುನಿಕ್ ಆಗಿರೋದು. ಮನೇಲೆ ರೆಡಿ ಮಾಡಿದ್ರೆ ಚೆನ್ನಾಗಿ ಡೆಕೋರೇಷನ್ ಆಗುತ್ತೆ. ಒಂದ್ ಸೀರೆ ಯೂಸ್ ಮಾಡಿದೆ, ಮತ್ತೆ ಹೊರಗಡೆ ಒಂದ್ ಕೆಲವೊಂದಿಷ್ಟು ಐಟಮ್ಸ್ ನ ಕೊಟ್ಟು ತಂದಿದೀವಿ. ಸುಮಾರು ಒಂದು ಅಂದಾಜ ಅಮೌಂಟ್ ಹೋಗಿದೆ, ಬಟ್ ಅದನ್ನೆಲ್ಲ ಮೆನ್ಷನ್ ಮಾಡೋಕ್ಕಾಗಲ್ಲ. ಚೆನ್ನಾಗಿ ಇಷ್ಟೇ ಇಷ್ಟೆಲ್ಲ ಡೆಕೋರೇಷನ್ ಮಾಡಿದೆ, ಫಸ್ಟ್ ಟೈಮ್ ಇಡ್ತಿರೋದು.
ಮನೆಯಲ್ಲಿ, ಅದಕ್ಕೋಸ್ಕರ ಈ ತರ ಮಾಡಿದ್ದು. ಇದು ಮನೆ ಇಂಟೀರಿಯರ್ ಈ ತರ ಇದೆ ಅಲ್ಲ. ಅಲ್ಲಿ ನಮ್ಮ ಹುಬ್ಬಳ್ಳಿ ಸಿದ್ಧ ರೋಡ್ ಫೋಟೋ ಇದೆ. ಹಾಗೆ ಈ ಕಡೆ ಎಲ್ಲಾ ಮನೇಲಿ ದೇವ್ರು ಇದಾವೆ, ಭಾರತಾಂಬೆ ಫೋಟೋ ಗಿಟೋ ಎಲ್ಲ ಯುನಿಕ್ ಆಗಿದೆ. ಡಿಸೈನ್ ಈಗ ಇದು ಮಾಡಿದ್ದು. ಇಂಟೀರಿಯರ್ ಕೂಡ ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ. ಇದ್ರ ಬಗ್ಗೆ ಫುಲ್ ವಿಡಿಯೋ ಇನ್ನೊಂದು ಅಪ್ಲೋಡ್ ಮಾಡ್ತೀನಿ. ಮನೆದೇ ಹೋಮ್ ಟೂರ್ ಮಾಡಿ ಸ್ವಲ್ಪ ಟೈಮ್ ಕೊಟ್ರೆ. ಈ ತರ ಇದೆ. ಒಂದು ಮುಂದೆ ಕಿಚನ್ ಇದೆ, ಈ ಕಡೆ ಎರಡು ರೂಮ್ಸ್ ಎಲ್ಲ ಇದಾವೆ. ಅದ್ರ ಬಗ್ಗೆ ಫುಲ್ ವಿಡಿಯೋ ಮಾಡ್ತೀನಿ. ಯೂನಿಕ್ ಆಗಿದೆ. ಇನ್ನು ಕೆಲವೊಂದಿಷ್ಟು ಮಾಡ್ಬೇಕು ವಿಡಿಯೋ. ಫಸ್ಟ್ ಇವತ್ತು ಗಣೇಶನ ಹಬ್ಬ, ಅದಕ್ಕೋಸ್ಕರ ಗಣೇಶನ ಬಗ್ಗೆನೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದೇ ತರದ ಯಾರೆಲ್ಲ ಡೆಕೋರೇಷನ್ ಮಾಡಿದ್ದೆ ನಂತರ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕು, ಸ್ಟಾರ್ಟ್ ಮಾಡ್ಕೊಂಡ್ರೆ ಇವತ್ತೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿ. ಓಕೆ, ಎಲ್ಲರಿಗೂ ಗಣೇಶ ಒಳ್ಳೇದ್ ಮಾಡಿ. ಇನ್ನೊಂದ್ಸಲ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಗಣೇಶ ಒಳ್ಳೇದ್ ಮಾಡಿ. ಮತ್ತೆ ಸಿಗೋಣ. ಇಷ್ಟ ಆದ್ರೆ ಅಕೌಂಟ್ ನ ಫಾಲೋ ಮಾಡ್ಕೊಂಡು, ಪೇಜ್ ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇದೇ ತರದ ವಿಡಿಯೋ ಅಪ್ಡೇಟ್ ಬರ್ತಿರ್ತವೆ. ನಾನ್ ನಿಮ್ಮ ಮನೆ ಮಗ ವಿನೋದ್. ಮತ್ತೆ ಸಿಗೋಣ ನೆಕ್ಸ್ಟ್ ಮತ್ತೊಂದು ವಿಡಿಯೋ ತರ. ಗಣೇಶ ಹಬ್ಬ ಊರಲ್ಲಿರೋ ಪೂರಾ ಗಣೇಶನ್ ತೋರಿಸ್ತೀನಿ. ನಮ್ಮೂರಲ್ಲಿ ಹಳ್ಳಿ ವಾತಾವರಣ ಹೇಗಿರುತ್ತೆ ಅನ್ನೋ ತೋರಿಸ್ತೀನಿ. ಅಕೌಂಟ್ ನ ಫಾಲೋ ಮಾಡ್ಕೊಂಡು ಇಟ್ಕೊಳ್ಳಿ. ಬರೋಣ, ಮತ್ತೆ ಸಿಗೋಣ. ಬಾಯ್.